ಮಾನ್ವಿ ತಹಸೀಲ್ದಾರ್ ರಾಜು ಫಿರಂಗಿ ಮೇಲೆ ಚಿಕ್ಕೊಟ್ನೆಕಲ್ ಗ್ರಾಮಸ್ಥರಿಂದ ಆರೋಪ. ಮಾನ್ವಿ ತಾಲೂಕಿನ ಚಿಕ್ಕೊಟ್ನೆಕಲ್ ಗ್ರಾಮದ ಸರ್ವೆ ನಂಬರ್ ಐದು ಬಾರ್ ಎರಡು ಜಮೀನು ವಿವಾದ. ತಹಸೀಲ್ದಾರ್ ರಾಜು ಫಿರಂಗಿ ಹಣ ತಿಂದಿದ್ದಾನೆಂದು ನರಸರೆಡ್ಡಿ ನಾಯಕರಿಂದ ಆರೋಪ. ಏನಾದರೂ ಅನಾಹುತವಾದರೆ ಇದಕ್ಕೆ ತಹಸೀಲ್ದಾರ್ ರಾಜು ಫಿರಂಗಿ ಕಾರಣ. ಜವಾಬ್ದಾರಿಯುತ ತಹಸೀಲ್ದಾರ್ ರಾಜು ಫಿರಂಗಿ ಎಡವಟ್ಟಲ್ಲಿ ಸಿಕ್ಕಾಕೊಂಡ್ರ. ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ ಅಂತವರಿಗೆ ಜಮೀನು ಪೋತಿ ವಿರಾಸತ್ ಮಾಡಬೇಕು. ಆದರೆ ಮಾನ್ವಿ ತಹಸೀಲ್ದಾರ್ ರಾಜು ಫಿರಂಗಿ ಸಾಹೇಬರು ಹಣ ತಿಂದು ಚಿಕ್ಕೊಟ್ನೆಕಲ್ ಗ್ರಾಮದ ಅಮರಯ್ಯ ನಾಯಕ ಕುಟುಂಬಕ್ಕೆ ಮಾಡಬೇಕಾದ ಜಮೀನನ್ನು ಕೆ ಪಾಂಡುರಂಗನಿಗೆ ಪೋತಿ ವಿರಾಸತ್ ಮಾಡಿದ್ದಾರೆ. ಬಿಜೆಪಿ ಮುಖಂಡ ಗಂಭೀರ ಆರೋಪ ಮಾಡಿದ್ದಾರೆ.
ನರ್ಸರೆಡ್ಡಿ ನಾಯಕ್ ಅಂತೇಳಿ. ನಮ್ಮದು ಚಿಕ್ಕಕೊಟ್ನೆಕಲ್ ಗ್ರಾಮ, ಆ, ಮಾನ್ವಿ ಹೋಬಳಿ ಚಿಕ್ಕಕೊಟ್ನೆಕಲ್ ಗ್ರಾಮದಲ್ಲಿ ನಮ್ಮದು ಸರ್ವೆ ನಂಬರ್ ಐದು. ಎರಡು ಸಾವಿರ ಇಪ್ಪ ಎರಡು ಸಾವಿರ ನಾಲ್ಕಕ್ಕೆ ನಮ್ಮಪ್ಪ ಖರೀದಿ, ನಮ್ಮ ತಂದೆಯವರಾದ ಅಮರಪ್ಪ ನಾಯಕ್ ಅವರು ಖರೀದಿ ಮಾಡಿದ್ದರು. ಖರೀದಿ ಮಾಡಿದ ಮ್ಯಾಗ ಅದು ಆ ಕಾಲಕ್ಕೆ ಪೆಂಡಿಂಗ್ ರಿಜಿಸ್ಟರ್ ಅಂತ ಬರ್ತದಂತೆ. ಪೆಂಡಿಂಗ್ ರಿಜಿಸ್ಟರ್ ಮಾಡಿಸಿದ್ರು. ಪೆಂಡಿಂಗ್ ರಿಜಿಸ್ಟರ್ ಮಾಡಿಸಿದ ಮ್ಯಾಗ ಎಲ್ಲ ಜೆ ಫಾರಮ್ ಎಲ್ಲ ಬಂದ ಮ್ಯಾಗ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಎಲ್ಲ ಪೆಂಡಿಂಗ್ ರಿಜಿಸ್ಟರ್ ಅಮೌಂಟ್ ಕಟ್ಟಿ ಕ್ಲಿಯರ್ ಮಾಡ್ಕೊಂಬಂದಿದ್ರು. ಕ್ಲಿಯರ್ ಮಾಡ್ಕೊಂಡು ಬಂದ ಮ್ಯಾಗ ಮಾನ್ಯ ತಹಸೀಲ್ದಾರರಾದ ರಾಜು ಫಿರಂಗಿ ಅವರು ಆ, ಬೇರೆಯವರಿಗೆ ಅಂದರೆ ಸುಧಾಬಾಯಿ ಅವರು ಹೆಸರಲ್ಲಿ ಪಾಣಿತ್ತು. ಅದು ಅದು ಪೋತಿ ವಿರಾಸ್ ಮ್ಯಾಗ ಮಗ್ಗ ಪೋತಿ ವಿರಾಸ್ ಮಗ ಮಗ ಅವ್ರ ಮಗನಾದ ಪಾಂಡುರಂಗ ಅವರಿಗೆ ಆ, ಗ- ವರ್ಗಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ನಮಗೆ ಗಮನಕ್ಕೆ ಬಂದ ಮ್ಯಾಗ ನಾವು ಅದು ಇದು ನಮ್ಮ ತಕ್ಕಂಥ ದಾಖಲೆಗಳನ್ನು ಅವರಿಗೆ ಕೊಡ್ತೀವಿ. ಕೊಟ್ಟ ಮ್ಯಾಗ ಇದು ಸರ್ ತಕರಾರು ಐತಿ, ಇದು ಆ, ನಮಗೆ ನ ವರ್ಗಾವಣೆ ಮಾಡಬೇಡಿ, ನಾವು ಯಾಕಂದ್ರೆ ನಮ್ಗೆ ಖರೀದಿ ಮಾಡ್ರಿ ಅಂತ ಹೇಳಿದ್ರು ಕೂಡ ನಮ್ಮ ನಮಗೆ ಏರಿಂಗ್ ಕರೀಲಾರ್ದೆ, ನಮ್ಗೆ ಗಮನಕ್ಕೆ ತರಲಾರ್ದೆ, ನೀವು ನಮ್ಮ ಸಂಬಂಧ ಇಲ್ಲ ಅಂತೇಳಿ, ದಾಖಲಾತಿ ನಮಗೆ ನೋಡೋದಿಲ್ಲ ಅಂತೇಳಿ ನಮಗೆ ಒಂದು ಅವಶ್ಯ ಶಬ್ದಗಳನ್ನು ಬೈದು, ನೀವು ಬರಬೇಕಿಲ್ಲ, ನೀವು ನೀವು ಯಾರಂತ ನನಗೆ ಗೊತ್ತಿಲ್ಲ ಅಂತೇಳಿ ಹೇಳಿ ನಮಗೆ ಅವಮಾನ ಮಾಡಿ ನಮಗೆ ಒಟ್ಟು ಯಾವುದೇ ಮಾಹಿತಿ ಇಲ್ಲದಾಗೆ ಏರಿಂಗ್ ಕರೀಲಾರಂಗೆ ಅವರಿಗೆ ಮುಟೇಷನ್ ಮಾಡ್ತಾರೆ. ಮುಟೇಷನ್ ಮಾಡಿ ಇಪ್ಪತ್ನಾಲ್ಕು ಮುಟೇಷನ್ ಆದ್ಮೇಲೆ ಇಪ್ಪತ್ತೈದು ಕ್ರಿಸ್ಮಸ್ ಹಬ್ಬ ಇತ್ತು- ಇದ್ದ ಕಾರಣ ಇಪ್ಪತ್ತಾರಕ್ಕೆ ಅವರಿಗೆ ಇನ್ನೊಬ್ಬರಿಗೆ ಮಾರಕ್ಕೆ ಅವಕಾಶ ಮಾಡಿಕೊಡ್ತಾರೆ. ತಹಸೀಲ್ದಾರ್ ಅವ್ರಿಗೆ ಹೇಳಿವಿ, ಅದ್ರಾಗ ನಮ್ಗೆ ಸರ್ಕಾರಿ ಬಿಲ್ಡಿಂಗ್ ಇದೆ, ನಾವು ಅಪ್ಪವರಾದಂಥ ಅಮರಪ್ಪ ನಾಯ್ಕ ಅವರು ಆ, ಗ್ರಾಮ ಪಂಚಾಯತ್ ಅವರಿಗೆ ದೇಣಿ ಕೊಟ್ಟಾರ, ಅದನ್ನು ಕೊಟ್ಟು ದಯವಿಟ್ಟು ಅದನ್ನು ಇನ್ನೂ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ನೋಡಿ, ನಿಮ್ಮಿಂದ ಅದು ತಪ್ಪಿದೆ, ನಿಮ್ಮಿಂದ ಆಗಿಲ್ಲ ಅಂದ್ರೆ ಸಿವಿಲ್ ಕೋರ್ಟಿಗೆ ಕಳಿಸಿ ನಾವಲ್ಲಿ ನಾವು ಅವರಿಗೆ ವಾದ ಮಾಡ್ತೀವಿ, ನಾವು ನಮ್ಗೆ ಅವಕಾಶ ಕೊಡಂತೆ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ನಮಗೆ ಏನು ಗಮನಕ್ಕಿಲ್ಲದೆ ಅವ್ರಿಗೆ ಎರಡು ದಿನದಾಗೆ ಹಣದ ಮನುಷ್ಯಗೆ ಅವ್ರು ಎರಡು ದಿನದಾಗೆ ಅವ್ರಿಗೆ ಪಾಣಿ ಮಾಡ್ತಾರೆ. ಇಪ್ಪತ್ನಾಲ್ಕು ಪಾ ನಮ್ಮ ಐದಕ್ಕೆ ಕರೆದು ಏಳು ಪಾಣಿ ಮಾಡ್ತಾರೆ. ಇಪ್ಪತ್ನಾಲ್ಕಕ್ಕೆ ಅವರಿಗೆ ಪಾಣಿ ಆಗುತ್ತೆ ಸುಧಾಬಾಯಿ ಮಗ್ಗದ ಪಾಂಡುರಂಗಗೆ. ಪಾಂಡುರಂಗ ಅವರು ಇಪ್ಪತ್ತಾರಕ್ಕೆ ಮತ್ತೆ ಬೇರೆಯವರಿಗೆ ಶಿವಲಿಂಗನವರ ತಮ್ಮನವರಾದ ಹನು- ಹನುಮಂತರಾಯ ತಂದೆ ನರಸಿಂಗಪ್ಪ ಅವರಿಗೆ ಇಲ್ಲಿ ನಮ್ಮ ಶ- ಇದು ಮಾನವಿಗೆ ಗೊತ್ತಾಗುತ್ತೆ ಅಂತೇಳಿ ಶಿನ್ನೂರಾಗ ಕಳ್ಳ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇದು ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಆಮೇಲೆ ಈಗ ನಮಗೆ ನಮ್ಮ ನಮಗಾದ ಅನ್ಯಾಯಗಳನ್ನು ಏನಾದರೂ ನಾವು ಅವರು ಜಗಳಾಡಿ ಹೊಡೆದಾಡ್ಕೊಂಡು ಏನಾದ್ರು ಸತ್ತರೆ ನೇರ ನೇರ ಹೊಣೆ ತಹಸೀಲ್ದಾರರು, ಆಮೇಲೆ ಶರಣ್ ಸಿಂಗ್ ಅವರು, ಆಮೇಲೆ ಆರ್ ಐ ಆದ ಶರಣ್ ಸಿಂಗ್ ಅವರು, ಆಮೇಲೆ ವಿ ಆದ ಪ್ರಭಾಕರ್ ಅವರು ನೇರ ಹೊಣೆಯಾಗಿರ್ತಾರೆ. ಏನನ್ನ ನಾವು ಏನನ್ನ ಸತ್ರು, ಏನನ್ನಾದರೂ ಏನನ್ನ ಮಾಡ್ಕೊಂಡು ಸತ್ರು ನೇರ ಹೊಣೆ ತಹಸೀಲ್ದಾರ್ ಆದ ರಾಜು ಫಿರಂಗರ್ ಆಗಿರ್ತಾರೆ.
ಅಲ್ಲ ಸರ್, ಈಗ ಏನಂತಂದ್ರೆ ನಿಮಗೆ ಒಂದು ರೀತಿಯಲ್ಲಿ ಅವಾಚ್ಯ ಶಬ್ದಗಳ ನಿಂದನೆ ಮಾಡಿದ್ರಿ ಅಂತ ಹೇಳ್ತೀರಿ. ಈಗ ಹಣದ ಆಮಿಷಕ್ಕೆ ಒಳಗಾಗಿ ಇದು ಈ ರೀತಿಯಾಗಿ ಜಮೀನನ್ನು ಬೇರೆಯವರಿಗೆ ಪರಭಾರೆ ಮಾಡಿದಾರೆ ಅಂತ ಹೇಳ್ತೀರಿ. ಯಾರು ಸರ್ ಅವ್ರು ಮಾಡಿದವರು? ಯಾರು ನಿಮಗೆ ಬೆದರಿಕೆ ಹಾಕಿದವರು? ಯಾರು ಅವಾಚ್ಯ ಶಬ್ದಗಳನ್ನು ನಿಂದಿಸಿದವರು ಯಾರು?
ರಾ- ರಾಜು ಪ- ಫಿರಂಗಿ ಅವರು ಸರ್. ಡೈರೆಕ್ಟರ್ ಆಫೀಸಿಗೆ ಹೋದ್ರೆ ತಹಸೀಲ್ದಾರ್ ಅವ್ರು ಹೋಗಿದ್ರೆ ಏನಂತಾರೆ ಗೊತ್ತಾ? ನಿಮ್ಮ ಡಾಕ್ಯುಮೆಂಟ್ ನಾನು ಯಾಕೆ ನೋಡ್ಲಯ್ಯ, ನೀನು ಏನಿದ್ರು ಕೋಟೆ ನೋಡಿಕೆ, ನಾನು ನೀನು ಪಾಣಿ ಮಾಡಿ ನೋಡಿ ಬೇಕಾದ್ ಮಾಡ್ಕೋ ಅಂತ ಹೇಳಿ ಗದರ್ಸ್ತಾರೆ ಸರ್ ನಮ್ಗೆ.
ಮತ್ತೆ ಈ ರೀತಿ ಒಬ್ಬ ತಾಲೂಕು ದಂಡಾಧಿಕಾರಿ ಆ ರೀತಿ ಮಾಡಬಾರ್ದಲ್ಲ ಸರ್?
ಮಾಡಿದ್ರು ಅವರು, ಇದು ಮಾಡ್ಯಾರ ಸರ್, ನಮ್ಗೆ ಮಾಡ್ಯಾರ. ಆಮೇಲೆ ನಾವು ಒಬ್ಬರೇ ಹೋಗಿಲ್ಲ, ನಮ್ಮ ಗ್ರಾಮಸ್ಥರಾದಾರ, ನಮ್ಮ ಸ- ಸಂಬಂಧಿಕರಾದಾರ, ನಮ್ಮ ಬಂಧು ಬಳಗದ ರಾಮನಾಯಕನವರು, ಅಮರನಾಯಕನವರು, ಆಮೇಲೆ ಎಲ್ಲರೂ ಎಲ್ಲರೂ ಹೋಗಿದ್ದಾರೆ. ಎಲ್ಲರೂ ಹೋದ್ರು ಯಾರಿಗೂ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅವರು, ಕುಂದ್ರಕೋಗ್ಬಿಟ್ಟಿಲ್ಲ ನಮ್ಮನ್ನ. ನಮ್ಮ ನಮ್ಮ ಸ್ವಂತ ಅಕ್ಕನ ಗಂಡಾದ ವಕೀಲರು ವೀರೇಶ್ ನಾಯಕರು ಗಾರಲ್ದಿನವರು ರಾಯಚೂರಿಂದ ಬರ್ತಾರೆ. ಏ ನೀನು ನಮಗೆ ಸಂಬಂಧ ಇಲ್ಲ, ನೀನು ಯಾರಂತ ಗೊತ್ತಿಲ್ಲ, ನರ್ಸರಿ ಸಂಬಂಧ ಅಂತೇಳಿ ಅವ್ರನ್ನ ಬೈದು ಕಳಿಸ್ತಾರೆ. ನಾನು ನೀನು ವಕೀಲ ಆದ್ರೆ ನೀನು ಕೋರ್ಟೆ ನೋಡಿಕೆ, ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಾವು ಹೇಳಿದ್ವಿ, ಹೇಳಿ ರಿಕ್ವೆಸ್ಟ್ ಮಾಡಿದ್ಮ್ಯಾಗ ಸಮಾಧಾನ ಮಾಡಿ ಕಳಿಸ್ತಾರೆ. ನಮಗೆ ಏನಂತ ಹೇಳ್ತಾರೆ? ಆಯ್ತು ರೀ, ನಿಮಗೆ ನಾವು ಕರೆದು ನೀವು.